ಮೊಕದ್ದಮೆ ಹಾಕ್ಸ್ಕೊಂಡು ಆ ಕೇಸಿಂದ ಇದು ನಮ್ಮನ್ನ
ನಾನು ಹೇಳೋದು ಅವೆಲ್ಲ ಸೆಕೆಂಡ್ರಿ ಅಪ್ಪ,
ಈಗ ಮೇಡಮ್
ಹೊರಗಡೆ
ಸೆಕೆಂಡ್ರಿ.
ಇರಪ್ಪ ಅಣ್ಣ, ಮೇಡಮ್, ಈಗ ಫೈನಲ್ ಒಂದೇ
ನೀನೇನಿದ್ರು ಅಡ್ಮಿಷನ್ನು, ಅಟೆಂಡೆನ್ಸು ಅಷ್ಟು ಕೇಳು.
ಮಾತಾಡ್ತಾ ಸುಮ್ಮನೆ.
ಹೇಳೋದು, ನಾಳೆ ಅವರ ಐದು ಜನ ಕರೆಸಿ ಅಟೆಂಡೆನ್ಸ್ ಯಾಕೆ ಕೊಟ್ಟರು, ಅವ್ರ ಅಟೆಂಡೆನ್ಸ್ ಕೊಟ್ಟಿರೋದ್ಮೇಲೆ ಏನು ಕ್ರಮ ಕೈಗೊಳ್ತಾರೆ? ಇವ್ರು ಬಂದಿಲ್ಲ, ಇವ್ರೇನು ಹೇಳ್ತಾ ಇದ್ದಾರೆ, ಬಂದಿಲ್ಲ, ಅವ್ರು ಬಂದಿಲ್ಲ, ನಾನು ಕೊಟ್ಟಿಲ್ಲ ಅಂತೇಳಿ ಇವರಿಬ್ಬರು ಏನೋ ಕೊಟ್ಟಿಲ್ಲ ನಾವು ಅಂತ ಹೇಳ್ತಾರೆ.
ಹೌದು.
ಅವ್ರು ಮೂವರು ಕೊಟ್ಟಿದ್ದಾರೆ. ಅವ್ರನ್ನ ಕರೆಸಿ ನಮ್ಗೆ ಸಮಸ್ಯೆನ ಯಾವಾಗ ಬಗೆಹರಿಸ್ಬೇಕು? ಅಲ್ಲ, ಒಂದು ಹೇಳೋದು ಹತ್ಕೊಂಡ್ಕೊಳ್ಳಿ, ನಿಮ್ಮ ಹಗ್ಗ ಜಗ್ಗ ಆಟ ಆಡೋದು ಇವತ್ತೆಲ್ಲ ಗಲಾಟೆ ಮಾಡ್ಕೊತಾ ಇರ್ತೀವಿ. ನಾನು ಕೇಳೋದಷ್ಟೇ, ನಿಮ್ಮ ಕಮಿಟಿ ಏನಿದೆಯಾ, ನೀವು ಉನ್ನತ ಅಧಿಕಾರಿಗೆ ಬರ್ತೀರಾ, ಇಲ್ಲ ಇವ್ರು ಬಂದಿಲ್ಲ ಅಂತೇಳಿ ಎಸ್ ಪಿ ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಡ್ತೀರಾ, ಇವ್ರು ಬಂದಿಲ್ಲ, ಇವರು ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿದ್ದಾರೆ ಅಂತೇಳಿ. ಅಂದರೆ ಇಲ್ಲಿ ವೈಫಲ್ಯ ಕಾಣಿಸ್ಬಾರ್ದು. ವೈಫಲ್ಯ ಕಾಣಿಸಿದೆ ಅಂದರೆ ಇವತ್ತು ಈ ಥರ ಆಗ್ತದೆ, ನಾಳೆ ಇನ್ನೊಂದು ಥರ ಆಗ್ತದೆ.
ಅಲ್ಲ, ಈಗ ನಮಗೆ ನಮ್ಮ ಹೈಯರ್ ಅಥಾರಿಟೀಸು, ರಿಜಿಸ್ಟ್ರಾರ್ ಅಡ್ಮಿನಿಸ್ಟ್ರೇಷನ್ ಇದ್ದಾರೆ, ಅಲ್ಲಿರೋರು ಅವ್ರ ಜೊತೆ ನಮ್ಮ
ಇಲ್ಲಿ ಅಲ್ಲಿರೋದು ರಿಜಿಸ್ಟರ್ ಯಾರು ಇರೋದು? ಹೊಸಬ್ರು.
K S K S ಅದು
Sridhar ಅಂತ K S ಆಫೀಸರ್ ಬಂದಿದ್ದಾರೆ.
ನಿಶಾಂತ್
ಸುಭಾಸ್ಕರ್.
ಇದು ಯಾಕೆ ನಾವು ಪದೇ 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 ಹೇಳ್ತಾ ಇದೀವಿ ಅಂದರೆ, ಆರು ಜನ ಮಕ್ಕಳ ಭವಿಷ್ಯ ಇದು.
ಕ್ಯಾಮರಾ ಬಂದರೆ
ಇದು ಆಗ್ತದೆ, ಆಗಲ್ಲ, ಆಗಿಲ್ಲ ಅಂದರೆ ಅವ್ರ ದಾರಿ ಅವ್ರು ನೋಡ್ತಾರೆ.
ಅದಕ್ಕೆ ನಾವು ಹೈಯರ್ ಅಥಾರಿಟೀಸ್ಗೆ ನಾವು ತಿಳಿಸಿದ್ದೀವಿ ಈಗಾಗಲೇ.
ಅಲ್ಲ, ನಾಳೆ ಅಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಮ್ಮ. ಅಲ್ಲ, ಒಂದು ಹೇಳ್ತೀನಿ ಕೇಳಿ, ಆಲ್ರೆಡಿ ಎರಡು ಎಕ್ಸಾಮ್ ಮುಗಿದೋಗಿದೆ, ಇನ್ನು ಎಷ್ಟಿದೆ?
ನಾಲ್ಕು.
ಇನ್ನೆಷ್ಟು? ನಾಲ್ಕಿದೆ. ಅವ್ರಿಗೆ ಆಗ್ಬೋದಾ, ಇಲ್ಲಾಂದ್ರೆ ಅವ್ರು ಕೋರ್ಟ್ಗೆ ಹೋಗಿ ಬಂದು ಮಾಡ್ಬೋದಾ? ನಿಮ್ಮ ಟೀಮ್ ಏನಿದೆ, ಐದು ಜನ ಕರೆಸ್ರಿ, ಐದು ಜನ ಕೂತ್ಕೊಂಡು ನಿಮ್ಮ ಟೀಮ್ ಏನಿದೆಯೋ ಕರೆಸ್ಕೊಂಡು ನಮ್ಗೆ ನಾಳೆ ಸಾಯಂಕಾಲ ಒಳಗಡೆ ಕ್ಲಿಯರ್ ಮಾಡಿ. ಎಸ್ ಆರ್ ನೋ, ಎಕ್ಸಾಮ್ ಕೊಡ್ಬೋದಾ, ಎಕ್ಸಾಮ್ ಕೊಡದೇ ಇರ್ಬೋದು.
ಅಲ್ಲ, ಹೈಯರ್ ಅಥಾರಿಟೀಸ್ ಅನ್ನೋದು ಮಾತಾಡ್ಬೇಕಲ್ವ?
ತಿಂಗಳಾನ್ಗಟ್ಟೆ
ಮ್ಯಾಮ್, ನಾವು ಹೈಯರ್ ಅಥಾರಿಟಿ
ಈಗ ನೀವು ಹೇಳ್ದಂಗೆ ನಾನು ಅವರು
ಅಲ್ಲ, ಇದು ತಿಂಗಳಾನ್ಗಟ್ಟೆ ತಗೊಂಡ್ರೆ
ಹೈಯರ್ ಅಥಾರಿಟಿ ಹೋಗಿದ್ವಿ.
ಕನ್ವೀನಿಯನ್ಸ್ ನೋಡಬೇಕಲ್ಲ.
ಕುಮುದಾ ಮೇಡಮ್ಮೇ ಅದ್ರಿಗೆ ಡೈರೆಕ್ಟರ್ ಅಂತ ಹೇಳಿದ್ರು.
ಏ ಈಗ ನೀನೇ ಹೋಗಿ ಮಾತಾಡಕ್ಕೆ ನಾವ್ಯಾಕೆ ಬರ್ಬೇಕಾದ್ರೆ? ಒಂದು ನಿಮಿಷ ಇರಪ್ಪ ಇಲ್ಲಿ.
ಹಂಗೆ ಹೇಳ್ಬಾರ್ದಪ್ಪ.
ಸರ್, ಸರ್, ಅವ್ರು ಹೇಳಿ ಸರ್.
ಇರಮ್ಮ ಒಂದು ನಿಮಿಷ.
ಏ ಮ್ಯಾಮ್,
ಈಗ
ಕುಮುದಾ ಮೇಡಮ್ ಮನಸ್ಸಿದ್ರೆ ಮಾಡಕ್ ಸಾಧ್ಯ ಇಲ್ಲ, ನಿಯಮಗಳಿದೆ.
ಅವ್ರು ಹೇಳಿದ್ದು
ರಿಜಿಸ್ಟರ್ ನಂಬರ್ ಕೊಡಪ್ಪ, ನಾನು ಮಾತಾಡ್ತೀನಿ ಇವಾಗ ಮಾತಾಡ್ತೀನಿ.
ಇವಾಗ
ನೀನು ನನ್ನ ಮನೆಗೆ ಬಂದರೆ ನಾನು ಮನ್ಸು
ಕೊಡ ಇಲ್ಲಿ ನಂಬರ್.
ಅಲ್ಲ ಮ್ಯಾಮ್, ಸರ್ ಹೇಳಿದ್ ಮ್ಯಾಮ್, ನಾನು ಹೇಳ್ತಾ ಇರೋದು.
ಮಾಡೋದು ತಪ್ಪಪ್ಪ, ಅವೆಲ್ಲ ನಿನ್ ತಪ್ಪು.
ಏ ಮಾತಾಡ್ತಾ ಇದ್ದೀರಿ ಒಂದು ಸೆಕೆಂಡು.
ನೀ ಪಿ ಜಿ ಸ್ಟೂಡೆಂಟ್ ನೀನು.
ಅವ್ರು ಬಂದಿಲ್ಲ ಅಂತೇಳಿ ಪ್ರಾಮಾಣಿಕವಾಗಿ ನೀವು ಹೇಳ್ತಾ ಇದ್ದೀರಾ, ಬಂದಿದ್ದಾರೆ ಅಂತೇಳಿ ಅವ್ರು ಕೊಟ್ಟಿದ್ದಾರೆ.
ಕೊಟ್ಟಿರೋಂಥ ತಪ್ಪು ನೀವು ಮಾತಾಡೋದು.
ಇಲ್ಲಿ ಅವರ ಜಗಳದಿಂದ ಅವ್ರು ಬಲಿ ಆಗೋದು ಬೇಡ. ನಾನು ಹೇಳ ಆ ಬಂದಿಲ್ವಾ, ಏ ನೀವು ಎಕ್ಸಾಮ್ ಬರಲ್ಲಪ್ಪ, ನೀವು ಸುಮ್ಮನೆ ಇಲ್ಲಿ ಬರಬಾರ್ರಿ ಅಂತ ಹೇಳ್ಬಿಟ್ಟು ಅವ್ರ ಬಾಧೆ ಅವ್ರು ಬಿಟ್ಕೊಳ್ತಾರೆ. ಅವರು
ಸಾಯಂಕಾಲ ಜಡ್ಜ್ ಕಮಿಟಿ ಇರ್ತಾರೆ. ನಾನು ಗೌಡ್ರಿಗೆ ನಂಬರ್ ಕೊಡ್ತೀನಿ.
ಕೊಡಿ, ನೀವು ಮಾತಾಡಿ,
ಅಲ್ಲ, ಅದು ಮುಗಿದ ಮೇಲೆ ಮಾತಾಡ್ತಾರೆ.
ನಾನು ಮಾತಾಡಿ ಪಾಪ ಗೌಡ್ರು ನಂಬರ್ ಜಡ್ಜ್ ಕಮಿಟಿ ಇದ್ದಾರೆ, ಎತ್ತ ದುಡ್ಡು ತಗೊಳ್ಳಿ
ಅಲ್ಲ, ಮುಗಿದ ಮೇಲೆ ಮಾತಾಡಿ ಸರ್.
ಇಲ್ಲ ನೀವು ನೇರವಾಗಿ ಭೇಟಿ ಮಾಡಿ.
ಗೌಡ್ರು.
ಅಲ್ಲ, ಇದು ನನ್ನ ಸಮಸ್ಯೆ ಅಲ್ಲ, ನನ್ನ
ಅವ್ರ ಸಮಸ್ಯೆ ನಾವು
ಅಲ್ಲ, ಗೊತ್ತಾಯ್ತು, ನಾವು ನಮಗೂ
ಕುಟುಂಬ ಸಮಸ್ಯೆ ಅಲ್ಲ, ಇನ್ನೊಂದಲ್ಲ. ಈಗ ನಾನು ಅಲ್ಲ, ನಾನು ಒಂದು ಹೇಳ್ತೀನಿ ಕೇಳಿ, ಈಗಿನ ತುರ್ತಾಗಿ ಒಂದು ಲೆಟರ್ ಬರೀರಿ ಅವರಿಗೆ, ತುರ್ತಾಗಿ ಬರೀ ಲೆಟರ್
ಅವ್ರು ಬರಲ್ಲ ಅಂತ ವಿಚಾರ. ಹ್ಞೂ
ಅಲ್ಲ, ಬರ್ದಿದ್ದೀವಿ ನಾವು, ಬರ್ದಿದ್ದೀವಿ.
ಬರೀರಿ. ಅಲ್ಲ, ಇವಾಗ ಬರೀರಿ ನೋಡಿ ಸರ್, ಇದು ಪದೇ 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 ಅಲ್ಲ ಪದೇ ಪದೇ ಇದಾಗ್ತಾ ಇದೆ.
ಆಯ್ತು ಮೇಡಮ್, ಇನ್ನೊಂದು ಲೆಟರ್ ಬರೀರಿ ಮೇಡಮ್.
ಆಯ್ತು,
ಆಯ್ತು
ಈಗ ಐದು ಜನ
ಬರೆಯೋಣ.
ಬರೀರಿ ಮೇಡಮ್.
ಲೆಕ್ಚರರ್ಸ್ನ ನಿಮ್ಮ ಸಮ್ಮುಖದಲ್ಲಿ ಒಂದು ಕಮಿಟಿ ಮಾಡಿಬಿಟ್ಟು ಇದು ಚರ್ಚೆ ಇದು ಚರ್ಚೆ ಮಾಡಿ ಪರಿಶೀಲನಾ ವರದಿ ಇದು ಮಾಡಿಕೊಂಡು ಅವ್ರ ಭವಿಷ್ಯ ಇದೆ ಇಲ್ಲ ಹೇಳ್ಬಿಟ್ರೆ ಅವ್ರ ಅರ್ಥ ಅವ್ರಿಗೆ ಮಾಡ್ತಾರೆ.
ಮೇಡಮ್ ಮಾಡಿ ನೋಡಿ ಮೇಡಮ್, ಅಷ್ಟೇ ಆಗ್ಬೋದು.
ಆಯ್ತು, ಮಾಡೋಣ.
ಅಲ್ಲ, ಪದೇ ಪದೇ ಹೋಗೋದು ಬೇಡ ಇದು. ಏನು ಮೇಡಮ್, ಇದು ಈಗ ನಾನು ಬಂದೆ, ನಾನು ನಾಳೆ ಬರಿಲ್ಲ, ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಕೇಳ್ತಾರೆ, ಅದು ಸುಮ್ಮನೆ ಲಿಟಿಗೇಷನ್ ಆಗೋದು ಬೇಡ. ಇದಕ್ಕೆ ತಾರ್ಕಿಕ ಅಂತ ಬೇಕಾದ್ರೆ ನಿಮ್ಮ ಪೆನ್ನಿಗೆ ಕೆಲಸ ಕೊಡಿ,
ಪತ್ರ ಬರೆಯೋಣ.
ಡಾಕ್ಯುಮೆಂಟ್ ನಿಮಗೂ ಡಾಕ್ಯುಮೆಂಟ್ ಅಂತ ಗೌಡ್ರು ಹೇಳಿದ್ರು.
ಹ್ಞೂ
ಕರೆಕ್ಟ್ ಮೇಡಮ್, ಮಾಡಿ ಮೇಡಮ್,
ಆಯ್ತು, ಹೈಯರ್ ಅಥಾರಿಟಿ ಏನು ಡಿಸಿಷನ್ ತಗೊಂತಾರೋ
ಬೇಗ ಮಾಡಿ ಅದನ್ನು
ತಗೊಂಡು ಮಾಡಿಬಿಡಿ ಮೇಡಮ್.
ನಾವು ಭದ್ರಾಗಿರ್ತೀವಿ.
ಇನ್ನು ಎಕ್ಸಾಮ್ ಅಂತೂ ಎರಡು ಹೊರಟೋಗಿದೆ, ಕೊಟ್ಟರೆ ನಾಲ್ಕು ಬರೀಬೋದು ಅವರು, ಕೊಡಿಲ್ಲ ಏನೂ ಮಾಡೋದು.
ಗೌಡ್ರೆ ರಾಜು ನಂಬರ್ ಗೌಡ್ರ ನಂಬರ್
ಅಲ್ಲ,
ಆಯ್ತು ಆಯ್ತು
ಯಾರು ಕೂಡ ನಮಗೆ
ಆ ಕಾರಣಕ್ಕೆ ಪ್ರತಿ ಇದ್ರಲ್ಲೂ ನಾವು ಇನ್ಫಾರ್ಮ್
ಆಯ್ತಮ್ಮ, ಅಮ್ಮ,
ಒಂದೇ ಒಂದು,
ವಿದ್ಯಾರ್ಥಿಗಳಿಗೆ
ಮಾಡಿದೀವಿ.
ನೀವು ಕೂಡ ಬರಮ್ಮ.
ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಿರ, ಒಂದು ತಪ್ಪು ಮಾಡಿದ್ರೆ ಅಲ್ಲ, ಒಂದು ಹೇಳ್ತೀನಿ ಕೇಳಿ, ಒಂದು ತಪ್ಪು ಮಾಡಿದ್ರೆ ಏನ್
ನಾನ್ ಪ್ರಾಮಾಣಿಕ, ನಾವಿಲ್ಲಿ ನಾನ್ ಕರೆಕ್ಟ್ ಅಂತ ಏನು ಹೇಳ್ತಿಲ್ಲ.
ಪ್ರಾಮಾಣಿಕನೂ ಬೇಡ.
ಗೊತ್ತಾ, ಅವ್ನು ಅಟೆಂಡೆನ್ಸ್ ಕೊಟ್ಟವ್ರೆ ನೀವು.
ಇಲ್ಲಿ ಬರೀ ವಿಷಯ ಅವ್ರು ಹೇಳಿದ್ರು ಈ ಮೇಡಮ್ ಇಂದ ಇದಾಯ್ತು, ನಾಳೆ ನನಗೆ ನನ್ಗೂ ಚೂರು ಸಮಸ್ಯೆ ಆದ್ರೂ ನನಗ್ ಬೆದರಿಕೆಗಳು ಬರ್ತಿವೆ.
ನಾನು ಅದನ್ನ ಬ್ಲೇಮ್ ಮಾಡಲ್ಲ, ನಾನು ಅದನ್ನ ಬ್ಲೇಮ್ ಮಾಡಲ್ಲ, ನಾನು ಮಾಡಲ್ಲ.
ಇಲ್ಲಿರೋ ಇಷ್ಟು ಜನ ಹೊಣೆ ಹೇಳ್ತಾ ಇದ್ದೀನಿ.
ನಾ ಆ
ನನಗ್ ಪ್ರತಿದಿನ ಬರ್ತಾ ಇದೆ.
ಹೌದು,
ಇವ್ರುಗಳಿಂದ
ವಿದ್ಯಾರ್ಥಿಗಳು ಅಲ್ಲ, ಆ
ಮಾನಸಿಕ
ನನ್ನ ಗುರುಗಳಲ್ಲಿ
ವಿದ್ಯಾರ್ಥಿಗಳೇನು ಹೆಚ್ಚು ಕಮ್ಮಿ
ತೀರ್ಮಾನ
ಒಂಚೂರು ಕಿಂಚಿತ್ ಇದಾದ್ರೂ ನಿಮ್ಗಳಿಂದಾನೆ
ನೀವೇ ಅಲ್ಲ, ಅವ್ರು ತಾನೆ
ನೀವು
ಬೆದರಿಕೆ
ಅವರು
ಮಾಡ್ಕೊಂಡಿರೋದು, ನಮ್ಗೆ ಯಾಕೆ
ಬರುತ್ತೆ, ಅವಹೇಳನ ಬರುತ್ತೆ.
ಅವರು ಆ ಮಾತು ಮಾತಾಡಬೇಡಿ ಮೇಡಮ್, ನೀವು
ಮಾಡ್ತೀರಾ?
ಇಲ್ಲ ಇಲ್ಲ, ಅವರು ಈ ಮೇಡಮ್ ಇಂದ ಇದಾಗುತ್ತೆ ಅಂತ ಹೇಳಕ್ಕೆ ಇಲ್ಲಿರೋ ಇಷ್ಟು ಜನ ನನಗೆ ನನಗೆ ಒಂಚೂರು ಏನ್ ತೊಂದ್ರೆ ಆದ್ರೂ ನೀವುಗಳೇ ಹೊಣೆ.
ಆ ಮಾತು ಮಾತಾಡ ಅಲ್ಲ ಇರಮ್ಮ ಹಂಗೆ ನೋಡಿ ಮೇಡಮ್ ಅವ್ರು ಮಾತಾಡೋದು. ಹಾ, ನಮ್ಮ ವಿದ್ಯಾರ್ಥಿಗಳಾಗಿ ನಮ್ಗೇನ ತೊಂದರೆ ಆದ್ರೆ ನೀವೇ ಹೊಣೆ ಅದಕ್ಕೆ.
You people are responsible for my life.
ನಮ್ಮ ವಿದ್ಯಾರ್ಥಿಗಳಿಗಾಗಿ ನಮ್ಗೇನು ಹೆಚ್ಚು ಕಮ್ಮಿ ಆದ್ರೆ ನೀವೇ ಹೊಣೆ ಅದಕ್ಕೆ.
ನನಗೆ ಏನೇ ಆದ್ರೂ
ಬಿಡಿ ಸರ್, ನೋಡೋಣ.
ಇರಿ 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 ಇರಿ, ಮಾತಾಡಿ.
ಗಲಾಟೆ ಮಾಡಿ ಇರಪ್ಪ ಒಂದ್ ನಿಮಿಷ, ಏ ಇರಪ್ಪ ಒಂದ್ ನಿಮಿಷ ಹೇಳ್ತಾ, ಏ ಇರಪ್ಪ ಒಂದ್ ನಿಮಿಷ.
ಮಾತಾಡಬಾರ್ದು.
ನೋಡಮ್ಮ,
ಈಗ ಇಲ್ಲಿ ಗಲಾಟೆ ಮಾಡೋದಕ್ಕೆ ಯಾರನ್ನೂ ಕರ್ಸಿಲ್ಲ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ನಾವು ಹೇಳಿದ್ದೆ ಮೇಡಮ್.
ನಿಧಾನಕ್ಕೆ ಸೌಜನ್ಯದಿಂದ ಮಾತಾಡಿದಾಗ ಯಾರೋ ಜನದ ಮಕ್ಳದ್ದು ಭವಿಷ್ಯ ಚೆನ್ನಾಗಾಗುತ್ತೆ ಅನ್ನೋ ಒಂದು ವಿಷಯ ವಿಚಾರಕ್ಕೆ ಮೇಡಮ್ ಅವ್ರನ್ನ ಇಲ್ಲೇ ಕರ್ಸಿದ್ವಿ, ತಾವನ್ನು ಇಲ್ಲೇ ಕರ್ಸಿ ಮಾತಾಡಕ್ ಬಿಟ್ಟಿದೀವಿ.
ಹೌದು
ಈ ಸಮಸ್ಯೆ ನೀವು ಲಾಸ್ಟ್ ಒಂದು ಕ್ವಶನ್ ಕೇಳಿದ್ವಿ, ಇವಾಗ ಏನ್ ಮಾಡ್ಬೇಕು ಅಂತ ಅವರು ನೀವು ದಾಖಲೆ ಪ್ರಕಾರ ನೀವು ಕೇಳಿ, ಆರ್ ಟಿ ಐ ಕೇಳಿ
ಅಷ್ಟು
ಅಫಿಷಿಯಲ್ ಆಗಿ ಕೇಳಿ ನಾವು ಕೊಡ್ತೀವಿ.
ಕೇಳಿ ನಾನು ಕೊಡ್ತೀನಿ. ಯಾಕೆ ಒಂದ್ ನಿಮಿಷ ಕೊಡ್ರಿ.
ನಾನು ಕೇಳ್ತೀನಿ ಮೇಡಮ್,
ಇನ್ ಕೇಸ್ ಏನಾದರೂ ಇವರು ನೆಗ್ಲಿಜೆನ್ಸಿಂದ ಆಗಲಿ ಅಥವಾ ಯೂನಿವರ್ಸಿಟಿ ನೆಗ್ಲಿಜೆನ್ಸಿಂದ ಆಗಲಿ ಆಗಲಿ ಅವ್ರ ಭವಿಷ್ಯ ಹಾಳಾಗಿದ್ರೆ ಅದು ಕಾನ್ಸಿಕ್ವೆನ್ಸಸ್ ಏನಿದ್ರೆ ಅದನ್ನ ಅವರು ಅನುಭವಿಸ್ಲೇಬೇಕಾಗುತ್ತೆ.
ಯಾರಿಗಾದ್ರೆ
ನಿಮಗೆ ಕಾನೂನಿನಲ್ಲಿ ಎಲ್ಲ ಅವಕಾಶನೂ ಇರುತ್ತೆ ಹೋಗ್ಲಿಕ್ಕೆ. ಅವರು ಒಬ್ರು ಜವಾಬ್ದಾರಿ ಕೆಲಸದಲ್ಲಿ ಕೂತ್ಕೊಂಡು ಅವ್ರು ಏನು ಉತ್ತರ ಕೊಡ್ಬೇಕು ಹೇಳಿ
ನಾನು ಅದನ್ನೇ ಕೇಳ್ತಾ ಇರೋದು. ನಾನು ಕೇಳ್ತಾ ಇರೋದು ಮೂರು ತಿಂಗಳಿಂದ ಅವ್ರ ಕ್ಲಾಸ್ ಬಂದಿಲ್ಲ, ಮೂರು ತಿಂಗಳಿಂದ ಬ ಅಲ್ಲಲ್ಲ ನಾನು ಕೇಳ್ತಾ ಇರೋದು ಮೂರು ತಿಂಗಳಿಂದ ಕ್ಲಾಸಿಗೆ ಬಂದಿಲ್ಲ ಅಂದಮೇಲೆ ಇವ್ರು ಕೊಟ್ಟಿಲ್ಲ ಒಪ್ಕೊತೀನಿ,
ಅದು ಅದನ್ನ ನೀವು ಆರ್ ಟಿ I ಕೇಳಿ ಅವರು ಕಾನ್ವರ್ಸೇಷನ್ ಮಾಡಿದೀನಿ ಅಂತ ಹೇಳಿದ್ರು.
ಅಲ್ಲ, ನೀವು ಆರ್ ಟಿ ಐಲಿ ಹಾಕಿ, ನಾವು ಕೊಡ್ತೀವಿ ಡೀಟೇಲ್ಸ್.
ಯಾಕಂದರೆ ಯಾವುದೋ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅದು ಒಪ್ಕೊತೀನಿ. ಇನ್ನು ಮೂರು ಜನ ಕೊಟ್ಟಿದ್ದಾರಲ್ಲ, ಯಾವ ಆಧಾರದ ಮೇಲೆ ಕೊಟ್ಟರು
ಈಗ ನಾನು ಮೌಖಿಕವಾಗಿ ಹೇಳಿದ್ದೀನಿ ಅವ್ರಿಗೆ, ಪ್ರಶ್ನೆಗಳಿಗೆ ಉತ್ತರಿಸಿದ್ದೀವಿ.
ಸರ್, ಅದೇ ಆಗ ಆಧಾರ
ಅದನ್ನು ನಾನು ಕೇಳ್ತಾ ಇರೋದು.
ಏ ರಾಜಣ್ಣ,
ಹೇಳ್ತಿ ಹೇಳ್ತೀನಿ ಸರ್. ಈಗ ನಮ್ಮ ಇಲ್ಲಿ ಸೀನಿಯರ್ ಫ್ಯಾಕಲ್ಟಿ ಜೊತೆಲಿ ಮಾತಾಡಿದಾಗ ಅವ್ರು ಆಧಾರದ ಮೇಲೆ ಕೊಟ್ಟಿರೋದನ್ನ ಕರೆದು ಕರೆದ್ರು ಮೇಡಮ್ ಕರೆದ್ರು, ಎಲ್ಲ ಕರೆದ್ರು.
ಹ್ಞೂ
ಕರೆದು ಕೂತ್ಕೊಂಡಾಗ ಮಾತಾಡೋಕ್ಕಾಗಿಲ್ಲ.
ಹ್ಞೂ
ಇಲ್ಲಿವರೆಗೂ ಡಿಸ್ಕಷನ್ ಆಗಿಲ್ಲ. ನಾವು ಒಂದು ಒಂದು ಎಲ್ಲರೂ ನೀವು ಹೇಳಿದ್ರಲ್ಲ ಈಗ ಆರು ಜನ, ನೀವು ಕರೆಕ್ಟಾಗಿ ಹೇಳ್ತಿದ್ರಿ, ನೀವು ಕರೆಕ್ಟಾಗಿ ಹೇಳ್ತಿದ್ರಿ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಹೇಳ್ತಾರೆ.
ನಾನೊಬ್ಬಳೇ ಅಲ್ಲ, ಟೀಚರ್ಸ್ ಎಲ್ಲ ಇದ್ದಾರೆ.
ಆರು ಜನ ಒಂದೇ ಕಡೆ ಕೂತ್ಕೊಂಡು ಇಲ್ಲಿವರೆಗೂ ಡಿಸ್ಕಷನ್ಸ್ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ಬಂದು ಕೂತ್ಕೊಳ್ಳೋಕೆ ಆಗಿಲ್ಲ.
First of all, ಆರು ಜನ ಫ್ಯಾಕಲ್ಟಿ ಇಲ್ಲ,
ಇಲ್ಲ, ಐದು ಜನಕ್ಕೂ
ನಾನು ಅದನ್ನೇ ಹೇಳ್ತಾ ಇರೋದು.
ಆರು ಜನ ಇಲ್ಲ.
ನಾನು ನಾನು ಕೇಳ್ತಾ ಇರೋದು
ಅಮ್ಮ ಇರಮ್ಮ ನೀವು,
ಐದು ಜನ,
ಐದು ಪ್ಲಸ್ ಐದು
ಅಮ್ಮ ಹೋಗಿಲ್ಲ ಸುಮ್ಮನೆ
ಅಲ್ಲಲ್ಲ,
ಇಲ್ ಇಲ್ಲದೆ ಇರೋ ಇದನ್ನೆಲ್ಲ
ಫೈವ್.
ಒಂದು ನಿಮಿಷ
ಆಯ್ತು ಆಯ್ತು ಮೇಡಮ್, ಬಾಯಿ
ಹೇಳ್ಬಾರ್ದು.
ಒಬ್ರು ಮಾತಾಡಿ ಪಾಪ, ಡಿಸ್ಟರ್ಬ್ ಆಗೋದು ಮೇಡಮ್.
ತಪ್ಪಾಗಿ ಹೇಳಿದ್ದೀನಿ, ಓಕೆ.
ಐದು ಜನ.
ಐದು ಜನ ಇದ್ದಾರೆ, ಐದು ಜನ ಬಂದು ಕೂತ್ಕೊಂಡು ಮಾತಾಡೋಕ್ಕಾಗಿಲ್ಲ. ಮಾತಾಡೋಕೆ ಆಗದೆ ಇರೋದ್ರಿಂದ ಇದು ಒಂದು ಸ್ವಲ್ಪ ಈಗೇನು ಈಗೇನು ಆಗ್ತಿದೆಯಲ್ಲ, ನೀವು ಕೇಳ್ತಿದ್ರಲ್ಲ ಅವ್ರು ಬನ್ನಿ ಅಂತ, ಅವಾಗಲೂ ಅವಾಗಲೂ ಇನ್ನೊಂದ್ಸಲ ಒಂದ್ಸಲ ಮೀಟಿಂಗ್ ಆದಾಗಲೂ ಕೂಡ ಕರೆದ್ವಿ, ಬಂದು ಕೂತ್ಕೊಳ್ಳಿ ಅಂತ. ಅವಾಗಲೂ ಕೂತ್ಕೊಳ್ಳೋಕೆ ಆಗಿಲ್ಲ. ಅದು ಕರೆಕ್ಟ್ ಕ್ಲಾರಿಫಿಕೇಶನ್ ಕೊಟ್ಟಾಗಲ್ವ ಸರ್ ಆಗೋದು? ಕ್ಲಾರಿಫಿಕೇಶನ್ ಕೊಡದೇ ಇರೋದ್ರಿಂದ ಇವರು ಇವ್ರ ಹಾಜರಾತಿಗಳನ್ನು ಹಾಕೊಂಡ್ರು, ಅವರು ಅವ್ರ ಹಾಜ ಹಾಜರಾತಿಗಳನ್ನು ಹಾಕೊಂಡ್ರು. ಹಂಗಾಗಿ ಪ್ರಾಬ್ಲಮ್ ಅರೈಸ್ ಆಗಿದೆ. ಅಷ್ಟು ಬಿಟ್ಟರೆ ಹಾಂ
ನಾನು ಮೇಡಮ್ ಅದನ್ನೇ ಕೇಳಿದ್ದು. ಈಗ ಫಸ್ಟ್ ಪೀರಿಯಡ್ ಮೇಡಮ್ ತೊಗೊಂಡಿರ್ತಾರೆ, ಮೇಡಮು ಯಾರೂ ಬಂದಿರಲ್ಲ, ಅವರು ಆಬ್ಸೆಂಟ್ ಆಗಿರ್ತಾರೆ. ಸೆಕೆಂಡ್ ಪೀರಿಯಡ್ ನೀವು ತೊಗೊಂಡಿರ್ತೀರ, ನೀವು ಅವರು ಬಂದಿರಲ್ಲ, ಅವಾಗ ನೀವೇನೋ ಅಟೆಂಡೆನ್ಸ್ ಕೊಟ್ಟಿರ್ತೀರ. ಈ ಅಟೆಂಡೆನ್ಸು ಮೇಡಮು ಅವ್ರು ಕಂಪ್ಲೇಂಟ್ ಮಾಡಿದಂತೆ ಮೂರು ತಿಂಗಳಾಯಿತು. ಇದು ಎಕ್ಸಾಮು ಇನ್ನು ಹತ್ತನೇ ತಿಂಗಳು ಮೊನ್ನೆ ನಾವು ಸ್ಟಾರ್ಟ್ ಆಗಿರೋದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಮೊದಲೇ ನೋಡೋ ಅವರು ಕೊಟ್ಟರು ಅಟೆಂಡೆನ್ಸಲ್ಲಿ, ಇವ್ರು ಕೊಟ್ಟರು ಅಟೆಂಡೆನ್ಸಲ್ಲಿ ಅಜಗಜಾಂತರ ಇದೆ, ಅಜಗಜ ಅಲ್ಲ ಅಜಗಜಾಂತರ ಇದೆ.
ಅದು ನಿಮ್ಗೆ ಎಷ್ಟು ಕ್ಲಾರಿಫಿ ನಿಮಗೆ ನಿಮ್ಗೆ ಎಷ್ಟು ಕ್ಲಾರಿಫೈ ಕ್ಲಾರಿಫಿಕೇಶನ್ ಇದೆ, ಅದೇ ಕ್ಲಾರಿಫಿಕೇಶನ್ ತಿರುಗಿ ಕೊಡ್ಬೋದಾಗಿತ್ತಲ್ಲ ನೀವು.
ಅದಕ್ಕೋಸ್ಕರ ಅಜಗಜಾಂತರ ಇರಾಗ ನೋಡಪ್ಪ ನೀವು ಎಲಿಜಿಬಲ್ ಆಗ್ತಾ ಇಲ್ಲ, ನೀವು ಎಕ್ಸಾಮ್ ಕೂತ್ಕೊಳ್ಳೋದು, ಈಚೆ ಬರೋದು ಅದು ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಫೈನಲ್ ಆಗಿ ಅವ್ರಿಗೆ ಒಂದು ನೋಟಿಸ್ ಜಾರಿ ಮಾಡಿಬಿಟ್ರೆ ಈ ರಾಮಾಯಣ ಇರ್ತಾ ಇಲ್ಲ. ನಾವು ನಿಮ್ಮ ಹತ್ರ ಬರೋ ಕೇಳ್ತಾನೂ ಇರಲಿಲ್ಲ, ಅವರು ಇಲ್ಲಿ ಬಂದು ನಿಲ್ಕೊತಾನೂ ಇರಲಿಲ್ಲ, ಏನೂ ಆಗ್ತಾ ಇರಲಿಲ್ಲ. ಇದೇನಾಗಿದೆ ಅಂದರೆ ಅವ್ರು ಯಾರು ಅಂತ ನನಗೂ ಗೊತ್ತಿಲ್ಲ, ಇವರು ಬಂದಿಲ್ಲ, ಇವರು ಪ್ರಾಮಾಣಿಕವಾಗಿ ಅಟೆಂಡೆನ್ಸು ಇಲ್ಲ ಅಬ್ಸೆಂಟನ್ನು ಕೊಟ್ಟಿದ್ದಾರೆ. ಅವರು ಪ್ರಾಮಾಣಿಕತೆ ಇದೆಯೋ ನನಗೆ ಗೊತ್ತಿಲ್ಲ, ಅವ್ರ ಅಟೆಂಡೆನ್ಸು ಏನು ಕೊಟ್ಟಿದ್ದಾರೆ ಅಲ್ಲ.
ಅದೆಲ್ಲ ನಾವು ನಿಮಗೆ ತಿಳಿಸ್ತೀವಿ. ನೀವು ಖಂಡಿತ ಡೀಟೇಲ್ಸ್ ಕೇಳಿ ಕೊಡ್ತೀವಿ.
ನಾನು ಹೇಳ್ತೀನಿ ಕೇಳಿ ಮೇಡಮ್, ನಿಮ್ಮ ಮುಂದ್ಗಡೆ ಇವ್ರಿಗೆ ಹೇಳೋದೊಂದೇ, ಕ್ಲಾಸಿಗೆ ಬಂದಿಲ್ಲ ಅಂತ ಹೇಳಿದ್ರೆ ಅವರು ಎಲ್ಲಪ್ಪ ಅಟೆಂಡೆನ್ಸ್ ಕೊಡ ಅಂತ ಕೇಳೋಕೆ, ನ್ಯಾಯ ಕೇಳೋಕೆ ನಾವು ಬರಲ್ಲ. ನಮಗೆ ಬೇಕಾಗಿರೋದಂದ್ರೆ ನ್ಯಾಯ ಬೇಕು.
ಹೌದು,
ಅಷ್ಟು ಬಿಟ್ಟು ಅವ್ರು ತಪ್ಪು ಮಾಡೋದು ತಪ್ಪೆ, ಅವ್ರು ತಪ್ಪು ಮಾಡೋದು ತಪ್ಪೆ. ಅವ್ರೇನು ಹೇಳ್ತಾರೆ, ಕ್ಲಾಸ್ ಬಂದಿಲ್ಲ ನಾನು ಕೊಟ್ಟಿಲ್ಲ ಅಂತೇಳಿ ಪ್ರಾಮಾಣಿಕತೆ ಹೇಳ್ತಾ ಇದ್ದಾರೆ.
ಫೋನ್ ಆಯ್ತಾ ವರ್ಕು?
ಇನ್ನು ಅವ್ರು ಕೊಟ್ಟಿರೋರು ಏನು ಮಾಡಬೇಕು?
ಎಲ್ಲ ಇದೆ. ನಾವು ಅದಕ್ಕೋಸ್ಕರನೇ ಹಾಕ್ಸಿದ್ದು.
ಸರ್, ಶನಿವಾರ ಮೇಡಮ್ ಅವ್ರ ಹತ್ರ ಹೋಗ್ತೀವಿ.
ಎಲ್ಲ ಇದೆ. ನಾವು ಹಾರ್ಡ್ ಡಿಸ್ಕಲ್ಲೂ ತೊಗೊಂಡಿದ್ದೀವಿ.